Sanjevani.
ಕಟ್ಟಡದ ಅವಶ್ಯಕತೆ ಇತ್ತು. ಭಾತಂಬ್ರಾ ಕೇಂದ್ರ ಸ್ಥಾನ ಇದೆ. ಉತ್ತಮವಾದಂಥ ಸರಿ ಸಮಾನವಾದಂಥ ಗುಣಮಟ್ಟದ ಆರೋಗ್ಯ ಕೊಡಬೇಕು ಅನ್ನೋಂಥದ್ದು ನಮ್ಮ ಸರ್ಕಾರದ ಘನ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಮತ್ತು ಆರೋಗ್ಯ ಇಲಾಖೆ ವತಿಯಿಂದ ಗ್ರಾಮೀಣ ಭಾಗದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರ್ಬೋದು, ಎ ಎನ್ ಎಂ ಸೆಂಟರ್ ಇರ್ಬೋದು, ಸಮುದಾಯ ಆರೋಗ್ಯ ಕೇಂದ್ರಗಳಿರ್ಬೋದು, ತಾಲೂಕಾ ಆಸ್ಪತ್ರೆ ಇರ್ಬೋದು, ಜಿಲ್ಲಾ ಆಸ್ಪತ್ರೆ ಇರ್ಬೋದು, ಇವೆಲ್ಲವನ್ನು ಮೇಲ್ದರ್ಜೆಗೇರಿಸುವಂಥದ್ದು ಮತ್ತೆ ಯಾರೇ ರೋಗಿಗಳು ಬಂದರೂ ಅವರಿಗೆ ಉಚಿತವಾಗಿ ಚಿಕಿತ್ಸೆ ಕೊಡುವಂತ ರೀತಿಯಲ್ಲಿ ಇವತ್ತವರ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಅದನ್ನು ಜಾರಿಗೆ ತರುವಂತ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಒಳ್ಳೆಯ ಗುಣಮಟ್ಟದ ಕಟ್ಟಡ ಆಗಿದೆ, ಉದ್ಘಾಟನೆ ಮಾಡಿದ್ದೇವೆ. ಮುಂಬರುವಂತಹ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಇದಕ್ಕೆ ಮೂಲಭೂತ ಸೌಕರ್ಯವನ್ನು ಕೊಡುವಂತಹ ಒಂದು ಯೋಜನೆ ಹಾಕಿಕೊಂಡಿದ್ದೇವೆ. ಈ ದಾಖಲೆಗಳು ನಾಪತ್ತೆ ಆಗುವಂಥದ್ದು, ತಿದ್ದುಪಡಿ ಆಗುವಂಥದ್ದು ಅನೇಕ ಸಲ ನೋಡ್ತಾ ಇದ್ದೀವಿ, ಸುಟ್ಟು ಹೋಗಿದಂಥದ್ದು ನಾವು ನೋಡ್ತಾ ಇದ್ದೀವಿ. ಇದರಿಂದ ಸಾರ್ವಜನಿಕರಿಗೆ ಬಹಳ ಕಿರುಕುಳ ಆಗ್ತದೆ, ಹರಾಸ್ಮೆಂಟ್ ಆಗುತ್ತೆ. ಇದೆಲ್ಲವನ್ನೂ ತಪ್ಪಿಸಲಿಕ್ಕೆ ನಮ್ಮ ಸರ್ಕಾರ ಈ ಒಂದು ಸುರಕ್ಷಿತವಾದಂತಹ ರೀತಿಯಲ್ಲಿ ಭೂ ದಾಖಲೆ ಯೋಜನೆಯನ್ನು ಜಾರಿಗೆ ಮಾಡಿ ಎ ಬಿ ಸಿ ಅಂತ ಕೆಟಗರೈಸ್ ಮಾಡಿದ್ದಾರೆ. ಎ ನಲ್ಲಿ ಬರುವಂತಹ ದಾಖಲೆಗಳಿಂದ ಶಾಶ್ವತವಾಗಿ ದಾಖಲೆಗಳು ಸುರಕ್ಷಿತವಾಗಿ ಮ್ಯಾನ್ಯುವಲ್ ಆಗಿನೂ ಇರ್ತಾರೆ, ಡಿಜಿಟೈಸು ಮಾಡ್ತಾರೆ. ಬಿ ದಾಖಲೆಗಳು ಮೂವತ್ತು ವರ್ಷಗಳವರೆಗೆ ಉಳಿತವೆ, ಸಿ ದಾಖಲೆಗಳು ಹತ್ತು ವರ್ಷಗಳವರೆಗೆ ಉಳಿತವೆ. ಮತ್ತು ಈ ಯೋಜನೆಯಿಂದ ಮಧ್ಯವರ್ತಿಗಳ ಮತ್ತು ಭ್ರಷ್ಟಾಚಾರ ಇವತ್ತು ತಪ್ಪದೆ ನೇರವಾಗಿ ಸಾರ್ವಜನಿಕರಿಗೆ ಎಲ್ಲರಿಗೆ ಸಹಾಯ ಆಗುವಂತಹ ರೀತಿಯಲ್ಲಿ ಇವತ್ತು ಈ ಯೋಜನೆ ನಾವು ಜಾರಿಗೆ ತಂದಿದ್ದೇವೆ. ಜಿಲ್ಲಾಡಳಿತ ಸಜ್ಜಾಗಿದೆ ಮತ್ತು ಈಗಾಗಲೇ ಏನು ದಾಖಲೀಕರಣ ಮಾಡಿಕೊಡುವಂತಹ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಎರಡು ತಿಂಗಳು ಮೂರು ತಿಂಗಳ ಒಳಗಾಗಿ ಏನ್ ಸುಮಾರು ಲಕ್ಷಾಂತರ ದಾಖಲೆಗಳಿದ್ದಾವೆ. ಇಲ್ಲಿ ನಮ್ಮಲ್ಲಿ ಏನ್ ದಾಖಲೆಗಳೇ ಅರವತ್ತೈದು ಸಾವಿರ ದಾಖಲೆಗಳಿದ್ದಾವೆ ಅಂತ ಹೇಳಿ ನನಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವೆಲ್ಲ ದಾಖಲೆಗಳು ಡಿಜಿಟೈಸ್ ಮಾಡಿ ಇವತ್ತು ಅದಕ್ಕೆ ಒಂದು ಕಾಯಕಲ್ಪ ಕೊಡುವಂತ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ, ಜಿಲ್ಲಾಡಳಿತ ಮಾಡ್ತದೆ. ಅದಕ್ಕೆ ಬಹಳ ಖುಷಿಯಿಂದ ಚಾಲನೆಯನ್ನು ಕೊಟ್ಟಿದ್ದೇನೆ. ಇದರ ಸದುಪಯೋಗ ಸಾರ್ವಜನಿಕರು ಪಡೆದುಕೊಳ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ.